ಎಲ್ರಿಗೂ ನಮಸ್ಕಾರ. ನೇರ ಕಥೆಗೆ ಬರ್ತೀನಿ. ಒಬ್ಬ ಅವಿದ್ಯಾವಂತ, ಉದ್ಯೋಗ ಇಲ್ದವನು ಬದುಕಿನ ಅನಿವಾರ್ಯತೆಗೋಸ್ಕರ ದರೋಡೆ ಮಾಡ್ತಾ ಇರ್ತಾನೆ. ಕಾಡಿನಲ್ಲಿ ಓಡಾಡೋರನ್ನ ಅಡ್ಡಗಟ್ಟಿ ಅವ್ರ ಹತ್ರ ಇರುವಂತಹ ಅಮೂಲ್ಯವಾದ ವಸ್ತುಗಳನ್ನ ಕಸ್ಕೊಂಡು ಅದರಿಂದ ತನ್ನ ಕುಟುಂಬವನ್ನ ನಡೆಸ್ತಾ ಇರ್ತಾನೆ. ಈ ಮಧ್ಯೆ ನಾರದ ಮುನಿಗಳು ಅವನನ್ನ ನೇರ ಭೇಟಿ ಆಗ್ತಾರೆ. ಅಲ್ಲಯ್ಯ, ನೀನು ಈ ರೀತಿ ಕೆಲಸ ಮಾಡಿ ಪಾಪದ ಕೆಲಸ, ನಿನ್ನೆಲ್ಲಾ ಪಾಪಗಳಲ್ಲಿ ನಿನ್ನ ಕುಟುಂಬದವರು ಪಾಲುದಾರಿಕೆನ ವಹಿಸ್ಕೊಳ್ತಾರ ಅಂತ ಪ್ರಶ್ನೆ ಮಾಡ್ತಾನೆ. ಇವನು ನಾರದ ಮೇಲೂ ಕೂಡ ದರೋಡೆ ಮಾಡಕ್ ಹೋಗ್ತಾನೆ. ಅವ್ರ ಹತ್ರ ಏನೂ ಇರೋದಿಲ್ಲ, ಒಂದು ತಂಬೂರಿ ಬಿಟ್ರೆ ಏನೂ ಇರೋದಿಲ್ಲ. ಆತ ಕೇಳ್ತಾನೆ, ಹೌದು, ನಾನು ಎಲ್ಲ ಕೆಲಸ ಮಾಡ್ತಿರೋದು ನನ್ನ ಕುಟುಂಬಕ್ಕೋಸ್ಕರ, ಇದನ್ನೆಲ್ಲ ತಗೊಂಡು ಕೊಡೋದು ನನ್ನ ಕುಟುಂಬಕ್ಕೇನೆ, ನನ್ನ ಆ ಪಾಪದಲ್ಲೂ ಕೂಡ ಅವ್ರ ಪಾಲು ತಗೊಂಡೇ ತಗೊಳ್ತಾರೆ ಅಂತ ಕೇಳ್ತಾನೆ. ಸರಿ, ಒಂದ್ ಕೆಲಸ ಮಾಡು, ಮನೆಗೆ ಹೋಗಿ ನನ್ನ ಇಲ್ಲ ಎಲ್ಲಾ ಪಾಪಗಳಲ್ಲಿ ನೀನು ಪಾಲುದಾರಿಕೆಯನ್ನ ವಹಿಸ್ತೀರಾ ನೀವು ಅಂತ ಮನೇಲಿ ಕೇಳ್ಕೊಂಡು ಬಾ ಅಂತ ಹೇಳ್ತಾರೆ. ನೀನೆಲ್ಲಾರು ಓಡಾಗ್ಬಿಟ್ರೆ ನನ್ನ ಹತ್ರ ಏನೈತೆ ಓಡಾಗಕ್ಕೆ, ನಾ ಇಲ್ಲೇ ಇರ್ತೀನಿ ಬಾ ಅಂತ ಕಳಿಸ್ತಾರೆ ನಾರದ ಮುನಿಗಳು. ಇವನು ಮನೆಗೆ ಹೋಗ್ತಾನೆ. ಮನೇಲಿ ಈ ಪ್ರಶ್ನೆಯನ್ನ ಎತ್ತುತ್ತಾನೆ. ಎಲ್ರು ಮನೇಲಿದ್ದ ಎಲ್ಲಾ ಕುಟುಂಬಸ್ಥರು, ಅಯ್ಯೋ ನಾವ್ಯಾಕೆ ಪಾಪನ ತಗೋಬೇಕು, ನಾವ್ಯಾಕೆ ಆ ಕರ್ಮನ ಅನುಭವಿಸ್ಬೇಕು ಅಂತಾರೆ. ನಿನ್ಗೆ ಆಶ್ಚರ್ಯ ಆಗುತ್ತೆ. ನಾನು ದುಡಿತಾ ಇರೋದು, ನಾನು ದರೋಡೆ ಮಾಡ್ತಾ ಇರೋದು, ನನ್ನ ಜೀವದ ಹಂಗನ್ನ ತೊರೆದ್ಬಿಟ್ಟು ಹೋರಾಟ ಮಾಡಿ ನಿಮ್ಗೆ ಊಟ ಹಾಕ್ತಿರೋದು ನಿಮಗೋಸ್ಕರ, ಇವ್ರು ನನ್ನ ಪಾಪದಲ್ಲಿ ಪಾಲ್ ತಗೊಳ್ಳಲ್ವಲ್ಲ ಅಂತ ಆಶ್ಚರ್ಯ ಆಗುತ್ತೆ. ಮತ್ತೆ ನಾರದ ಮುನಿಗಳ ಹತ್ರ ಬರ್ತಾನೆ. ಮನೆಯಲ್ಲಿ ಹೀಗೀಗಾಯ್ತು ಅಂತ ಘಟನೆಯನ್ನ ವಿವರಿಸ್ತಾನೆ. ಆಗ ನಾರದ ಮುನಿಗಳು ಅವನಿಗೆ ರಾಮಾಯಣದ ಕುರಿತಾಗಿ ಅಥವಾ ರಾಮನ ಗುಣಗಳ ಕುರಿತಾಗಿ ಸಣ್ಣದಾಗಿ ಬೋಧನೆಯನ್ನ ಮಾಡ್ತಾರೆ. ಅದಕ್ಕವನು ಪ್ರೇರೇಪಿತನಾಗಿ ತಪಸ್ಸಿಗೆ ಕೂತ್ಕೋತಾನೆ. ಅವನ ಮೇಲೆ ವಲ್ಮೀಕ ಬೆಳ್ಕೊಳ್ಳುತ್ತೆ. ವಲ್ಮೀಕ ಅಂತಂದ್ರೆ ಉತ್ತ ಅನ್ನೋದಕ್ಕೆ ವಲ್ಮೀಕ ಅನ್ನೋ ಹೆಸರಲ್ಲಿ ಕರೀತಾರೆ. ಸೊ ವಲ್ಮೀಕ ಬೆಳ್ಕೊಳ್ತಿದ್ದಾಗೆ ಅವನು ತುಂಬಾ ದೀರ್ಘಕಾಲವಾಗಿ ಅವನು ತಪಸ್ಸನ್ನ ಮಾಡ್ತಾನೆ. ಹಾಗಾಗಿ ತುಂಬಾ ದೊಡ್ಡ ವಲ್ಮೀಕ ಅವನ ಮೇಲೆ ಬೆಳ್ಕೊಳ್ಳುತ್ತೆ, ಹುತ್ತ ಬೆಳ್ಕೊಳ್ಳುತ್ತೆ. ತಪಸ್ಸು ಮುಗಿದ ನಂತರದಲ್ಲಿ ಆ ವಲ್ಮೀಕವನ್ನ ಬಿಡಿಸ್ಕೊಂಡು ಆಚೆ ಬರ್ತಾನೆ. ಅವನೇ ವಾಲ್ಮೀಕಿ ಅಂತ ಕರೆಯಕ್ಕೆ ಶುರು ಮಾಡ್ತಾರೆ. ವಲ್ಮೀಕದಿಂದ ಆಚೆ ಬಂದಿದ್ದಕ್ಕಾಗಿ ವಾಲ್ಮೀಕಿ ಅಂತ ಗುರುತಿಸ್ತಾರೆ. ಅವನು ಒಂದು ಮಹಾಕಾವ್ಯವನ್ನ ರಚನೆ ಮಾಡ್ತಾನೆ, ಅದೇ ವಾಲ್ಮೀಕಿ ರಾಮಾಯಣ. ಈ ತರ ಅಂದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತ ಸಂಗತಿಗಳನ್ನ ಓದುವಾಗ ನನಗನ್ಸೋದು, ವೈಯಕ್ತಿಕವಾಗಿ ನನ್ನ ಓದಿನ ಅನುಭವದಲ್ಲಿ ನನಗನ್ಸೋದು, ಇವತ್ತು ಯಾವ ವ್ಯಕ್ತಿ ಏನಾಗಿದ್ದಾನೆ ನಮಗ್ ಗೊತ್ತಿಲ್ಲ, ನಾಳೆ ಏನು ಬೇಕಾದ್ರೂ ಆಗ್ಬೋದು. ನಾವು ವ್ಯಕ್ತಿಗಳನ್ನ ಅಥವಾ ಮನುಷ್ಯನನ್ನ ಮನುಷ್ಯನಾಗಿ ಮಾತ್ರ ಪ್ರೀತಿಸಬೇಕು. ಇವತ್ತು ಕಳ್ಳನಾಗಿದ್ದನು ನಾಳೆ ಇನ್ನೇನು ಆಗ್ಬೋದು. ಪುರಾಣದ ಕಥೆಗಳು ಎಷ್ಟರ ಮಟ್ಟಿಗೆ ಸತ್ಯ ಅಥವಾ ಸುಳ್ಳು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ನನ್ನ ವೈಯಕ್ತಿಕ ಅನುಭವದಲ್ಲಿ, ನನ್ನ ಓದಿನ ಅನುಭವದಲ್ಲಿ ಪುರಾಣದ ಕಥೆಗಳು ಮತ್ತು ಅದ್ರಲ್ಲಿ ಬರುವಂತಹ ಪಾತ್ರಗಳು ಮನುಕುಲಕ್ಕೆ ಮಾರ್ಗದರ್ಶನವಾಗಿರುವುದು ಸತ್ಯ ಅನ್ನುವಂಥದ್ದು ನನ್ನ ನಂಬಿಕೆ. ಈ ಒಂದು ಅಪರೂಪದ ಅಥವಾ ವಾಲ್ಮೀಕಿಯ ಮೂಲದ ಹೆಸರನ್ನ ಕತೆ ಯಾರಿಗೂ ಗೊತ್ತಿಲ್ಲದೆ ಇರುವಂತಹ ಕಥೆಯನ್ನು ಹೇಳಕ್ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.